ನಮಸ್ತೆ ಎಲ್ಲರಿಗೂ. ಇವತ್ತು ಇಲ್ಲಿ ಬಂದಿರೋದಕ್ಕೆ. See, I crowned Miss Globe India. It was not an easy achievement since I come from a farmer family. ಇವತ್ತೆಲ್ಲ ನನ್ನ ಫ್ಯಾಮಿಲಿ ನನ್ನ ಒಟ್ಟಿಗೆ ಇದ್ದಾರೆ. ಇದೆಲ್ಲ ಅವ್ರ ಸಪೋರ್ಟು, ಅವ್ರ ಆಶೀರ್ವಾದ, ನನ್ನ ಜೊತೆಗಿರೋ ನನ್ನ ಫ್ರೆಂಡ್ಸ್ ಆಶೀರ್ವಾದ, ನನ್ನ ಫ್ಯಾಮಿಲಿಯವರ ಸಪೋರ್ಟು. ಯಾವತ್ತೂ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಹಿಂದೆ ಬ್ಯಾಕ್ ಬೋನ್ ಆಗಿ ನಿಂತು ನನಗೆ ಯಾವತ್ತೂ ನನಗೆ ನನ್ನ ಕಾನ್ಫಿಡೆನ್ಸ್ ಕಳ್ಕೊಳ್ಳದೆ ಇರೋ ಥರ ನನಗೆ ಸಪೋರ್ಟ್ ಮಾಡಿದ್ದಾರೆ. ನನಗೆ ಫಸ್ಟ್ ನಾನು ಇವತ್ತು ಇಲ್ಲಿ ಇರೋದಕ್ಕೆ ಕಾರಣ ನಮ್ಮಮ್ಮ. ಅಮ್ಮ ಅಮ್ಮನ ಸಪೋರ್ಟ್ ಆಗಿರಲಿ, ಅಮ್ಮ ನನ್ನ ಮೇಲೆ ಇಟ್ಟಿರೋ ಟ್ರಸ್ಟ್ ಆಗಿರಲಿ, ಪ್ರತಿಯೊಂದೂ ನನಗೆ ಈ ಈ ಕ್ರೌನನ್ನು ತಂದುಕೊಟ್ಟಿದೆ. ಅದು ಕರ್ನಾಟಕದವಳಾಗಿ, ಕನ್ನಡದವಳಾಗಿ ತುಂಬ ಹೆಮ್ಮೆ ಇದೆ. ಇದನ್ನು ನಾನು ಜೈಪುರಿಂದ ಡೈರೆಕ್ಟ್ ಬೆಂಗಳೂರಿಗೆ ಬಂದು ನಿಮ್ಮ ನಿಮ್ಮೆಲ್ಲರ ಮುಂದೆ ನಿಂತಿರೋದು ತುಂಬ ಪ್ರೌಡ್ ಫೀಲ್ ಇದೆ ನನಗೆ. ನೆಕ್ಸ್ಟ್ ಮಂತು ಟ್ವೆಂಟಿ ಫಿಫ್ತು ಅಲ್ಬೇನಿಯಲ್ಲಿ I am representing India to Miss Globe. And ಮತ್ತೇನು ಹೇಳೋಕ್ಕೆ ಎಷ್ಟು ಇಷ್ಟಪಡ್ತೀನಿ ಅಂದರೆ, ನನ್ನ ತಂದೆ ಅವರೂ ಅಷ್ಟೇ, ಚಿಕ್ಕ ವಯಸ್ಸಿಂದಾಗಿಂದನೂ ನನಗೆ ಪ್ರತಿಯೊಂದರಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಿನವರೆಗೂ ಕೂಡ ಯಾವತ್ತೂ ಅವರು ಯಾವ್ದು ಯಾವುದಕ್ಕೂ ಇಲ್ಲ ಅಂತ ಹೇಳಿಲ್ಲ. ಅವರ ಸಪೋರ್ಟು, ಅವರ ಧೈರ್ಯ ಇವತ್ತು ನನಗಿರೋದು ನನಗೆ ನನ್ನ ಪಪ್ ಅಪ್ಪನ ಧೈರ್ಯ. ಆ, ಎಲ್ಲೇ ಹೋದರೂ ಏನೋ ಎಲ್ಲೇ ಹೋದರೂ ನೀನೇನೋ ಮಾಡ್ತೀಯ ಅನ್ನೋ ಆ, ಭರವಸೆ ನಮ್ಮ ಅಪ್ಪನಿಗೆ. ಆ್ಯಂಡ್ ಎಲ್ಲ ನನ್ನ ಫ್ಯಾಮಿಲಿ, ನನ್ನ ಅಣ್ಣ, ನನ್ನ ತಮ್ಮ, ಚಿಕ್ಕವಳಿದ್ದಾಗಿಂದನೂ ನನಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. <laughs> Thank you. Degree engineering ನಂದು. ಅದಾದಮೇಲೆ ಮಾಸ್ಟರ್ಸ್ ಕೂಡ ಮಾಡಿದೆ ಮಣಿಪಾಲ್ ಯೂನಿವರ್ಸಿಟಿಲಿ. ಅಲ್ಲಿ ತನಕನೂ ನನಗೆ ಎಜುಕೇಷನ್ ಇದ್ದಿದ್ದೇ ಹೊರತು ಈ ಒಂದು ಫೀಲ್ಡ್ದು ಅಷ್ಟು ಯಾವುದೂ ಟಚ್ ಇರಲಿಲ್ಲ. So it's been three years I am into modelling and into giving the pageant partic ಪ್ಯಾಜೆಂಟಲ್ಲೆಲ್ಲ participate ಮಾಡ್ತಾ ಇರೋದು ತ್ರೀ ಇಯರ್ಸಿಂದ.
ತುಂಬ ಖುಷಿ ಇದೆ. ಅವಳು ಹೋಗೋಕ್ಕಿಂತ ಮುಂಚೆನೇ ಇದ್ದಿದ್ದು ಹೇಳಿದ್ಲು, ಗೆದ್ದು ಬರ್ತೀನಿ ಅಂತಂದು. ಅವಳು ಅದೇ ಥರ ನಡ್ಕೊಂಡಿದ್ದಾಳೆ. ತುಂಬ ಹಾರ್ಡ್ ವರ್ಕ್ ಮಾಡ್ತಾಳೆ. ತುಂಬ ಖುಷಿ ಇದೆ. ಮನೆಯವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಮಾಡ್ತೀವಿ ನಾವೆಲ್ಲ.
ನಾನು ಹಳ್ಳಿಯಲ್ಲಿ ಬೆಳೆದು ಇವತ್ತು ಅವಳು ಏನು ಮಾಡ್ತಾಳೆ ಎಲ್ಲದಕ್ಕೂ ಸಪೋರ್ಟ್ ಇದೆ ನಂದು. ಯ- ಹಿಂದಿಂದನೂ ಇಂಥದ್ದು ಮಾಡಬೇಕಪ್ಪ ಅಂದ್ರೆ ಅದನ್ನು ಮಾಡಿ ನಾನು ಎಲ್ಲದೂ ಸಪೋರ್ಟ್ ಮಾಡ್ಕೊತ ಬಂದಿದ್ದೀನಿ. ಅವಳು ನನ್ನ ಆಸೆ ಏನಿತ್ತಪ್ಪ ಅಂದರೆ ಇದರಲ್ಲಿ ಮುಂದೆ ಬರಬೇಕು ಅಂತಲ್ಲ, ಒಬ್ಬಳು ಡಿ ಸಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಅದೇನೋ ಭಗವಂತ ಇದರಲ್ಲಿ ಒಂದು ಏನೋ ಇದರಲ್ಲಾದ್ರೂ ಒಂದು ಒಂದು ನಮ್ಮ ಇದಕ್ಕೆ ಹೆಸರು ಕೊಟ್ಟಿದ್ದಾನೆ. ಅವಳು ಅದು ಸಾಧನೆ ಮಾಡಲಿ.
ಅಂತ ನಮ್ಗೆ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ ನಮಗೆ ಇವತ್ತು. ಇವಳು ನಮಗೆ ಏನು ಗೊತ್ತಿಲ್ಲದೇ ಈ ಥರ ಆಗಿದ್ದಾಳೆ ಅಂದರೆ ನಮ್ಗೆ ಹೆಮ್ಮೆ ಪಡ್ಬೇಕು ನಾವು. ನಾವು ತುಂಬ ಖುಷಿ ಆಗುತ್ತೆ ಸರ್.